ನನ್ನ ಮಗಳಿಗೆ ಈಗ ಹತ್ತು ವರ್ಷ. ಶೆಕೆಗಾಲ ಶುರುವಾದಾಗಿಂದ ಯೋನಿ ಅಥವಾ ವೆಜೈನ ಹತ್ರ ತುಂಬಾ ಇರಿಟೇಷನ್ ಆಗ್ತದೆ, ಉರಿತಾ ಇದೆ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ನನ್ನ ಫ್ರೆಂಡ್ ಮಗಳಂತೂ ಏನೋ ಉರಿ, ನನಗೆ ನವೆ ಆಗ್ತಾ ಇದೆ, ಬರ್ನಿಂಗ್ ಸೆನ್ಸೇಷನ್ ಆಗ್ತಿದೆ ಅಂತ ಹೇಳ್ತಾ ಹೇಳ್ತಾ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಒಂದ್ಸರಿ ತೋರಿಸಿದಾಗ ಗೊತ್ತಾಯ್ತು ಅವಳು ತುಂಬಾ ಅಲ್ಲಿ ಸ್ಕ್ರಾಚ್ ಮಾಡ್ಕೊಂಡು ಗಾಯ ತರಾನೇ ಮಾಡ್ಕೊಂಡ್ಬಿಟ್ಟಿದ್ದಾಳೆ, which can be dangerous. ನವೆ ಆಗುವಂಥದ್ದು, ಉರಿ ಆಗುವಂಥದ್ದು ಪ್ರೈವೇಟ್ ಪಾರ್ಟ್ಸ್ನಲ್ಲಿ, ಮತ್ತೆ ವೈಟ್ ಡಿಸ್ಚಾರ್ಜ್, ಬಿಳಿ ಮುಟ್ಟು ಆಗುವಂಥದ್ದು ಈ ಸಮ್ಮರ್ ಟೈಮಲ್ಲಿ ಕಾಮನ್. ನಮಗೂ ಆಗುತ್ತೆ, ಚಿಕ್ಕ ಮಕ್ಳಿಗೂ ಆಗುತ್ತೆ. ಸ್ಪೆಷಲಿ ಹೆಣ್ಮಕ್ಳಿಗೆ ನಾವು ಇದ್ರ ಬಗ್ಗೆ ಎಜುಕೇಟ್ ಮಾಡಬೇಕಾಗತ್ತೆ. ಯಾಕಂದ್ರೆ ಮುಂಚಿನ ಕಾಲದಲ್ಲಿ ಆದ್ರೆ ನಾವು ಶೆಕೆಗಾಲಕ್ಕೆ ಆಗ್ಲಿ ಚಳಿಗಾಲಕ್ಕಾಗ್ಲಿ ಊಟದ ವ್ಯವಸ್ಥೆಗಳನ್ನ ವ್ಯತ್ಯಾಸವಾಗಿ ಮಾಡ್ಕೊಳ್ತಾ ಇದ್ವಿ. ಸೀಸನಲ್ ಫುಡ್ ಹ್ಯಾಬಿಟ್ಸ್ ಇರ್ತಾ ಇತ್ತು ನಮ್ಗೆ, ಬಟ್ಟೆಗಳನ್ನ ಕೂಡ ಅನುಕೂಲವಾಗಿ ನೋಡ್ಕೊಳ್ತಾ ಇದ್ವಿ. ಮತ್ತೆ ರುಟೀನ್ ಕೂಡ ಅದಕ್ಕೆ ತಕ್ಕಂಗೆ, ಸಮ್ಮರ್ ಟೈಮಲ್ಲಿ ಆದ್ರೆ ಬೇಗ ಎದ್ದು ಕೆಲಸ ಮುಗಿಸ್ಕೊಂಡು ಬೇಗ ಮಲಗೋದು, ಆ ಥರದ ರುಟೀನ್ ಚೇಂಜ್ ಕೂಡ ಆಗ್ತಿತ್ತು. ಆದ್ರೆ ಈ ಕಾಲದಲ್ಲಿ ಅದೆಲ್ಲ ನಡೀತಾ ಇಲ್ಲ, ಹಾಗಾಗಿ ಇಂಪ್ಯಾಕ್ಟ್ ಕೂಡ ಹೆಚ್ಚಿಗೆ ಇದೆ. ಈ ವಿಡಿಯೋನಲ್ಲಿ ನಾನು ಯಂಗ್ ಗರ್ಲ್ಸ್ ಅಥವಾ ಹೆಣ್ಣು ಮಕ್ಕಳು ವೆಜೈನಲ್ ಕೇರ್ ಹೇಗೆ ಮಾಡಬೇಕು ಶೆಕೆಗಾಲದಲ್ಲಿ ಅನ್ನೋದ್ರ ಬಗ್ಗೆ ನಾಲ್ಕು ಟಿಪ್ಸ್ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಕೊನೆ ತನಕ ನೋಡೋದನ್ನ ಮರಿಬೇಡಿ. ನಮಸ್ಕಾರ, ನನ್ನ ಹೆಸರು Kavitha, Tots and Moms Foods founder ಮತ್ತು ನಿಮ್ಮ urban kannadati. ಈ ಚಾನೆಲ್ನಲ್ಲಿ ನಾನು ಸಾಕಷ್ಟು ಹೆಣ್ಮಕ್ಳು, ಮಹಿಳೆಯರು ಮತ್ತೆ ಶಿಶುಗಳ ಆರೈಕೆ ಬಗ್ಗೆ ವಿಡಿಯೋಸ್ ಮಾಡ್ತಿರ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನಲ್ಲಿ ನಾನು ನಾಲ್ಕು tips vaginal care during summer for young girls ಹೇಳ್ತಾ ಇದ್ದೀನಿ. ಮೊದಲನೇದು ಪ್ರಾಕ್ಟೀಸ್ ಗುಡ್ ಹೈಜೀನ್. ಹೆಣ್ಮಕ್ಳಿಗೆ ಚಿಕ್ಕ ವಯಸ್ಸಿಂದಾನೇ ನಾವು ಎಲ್ಲರಿಗೂ ಕೂಡ, ಗಂಡ್ಮಕ್ಳಿಗೂ ಕೂಡ ಪ್ರೈವೇಟ್ ಪಾರ್ಟ್ ಏನು, ಗುಡ್ ಟಚ್ ಏನು, ಬ್ಯಾಡ್ ಟಚ್ ಏನು, ಅದನ್ನ ಚಿಕ್ಕ ವಯಸ್ಸಿಂದಾನೇ ಹೇಳ್ಕೊಳ್ತಾ ಬಂದ್ರೆ ನಮಗೆ ನೆಕ್ಸ್ಟ್ ಅವ್ರ ಪ್ರೈವೇಟ್ ಪಾರ್ಟ್ನ ಆರೈಕೆ ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು ಅಂತ ಹೇಳ್ಕೊಡೋದಕ್ಕೆ ಸುಲಭ ಆಗುತ್ತೆ. ನಾವು ಯಾವ್ದನ್ನ ಮುಚ್ಚಿಡ್ತೀವೋ ಅದು ಬಹಳ ಕಷ್ಟ ನಮಗೆ ಆಗುತ್ತೆ, ನಮ್ಮ ಮಕ್ಳಿಗೂ ಆಗುತ್ತೆ. ಸೊ ಅವ್ರಿಗೇನು ನೆಕ್ಸ್ಟ್ ಸ್ಟೆಪ್ ಏನು ಹೇಳ್ಕೊಡ್ಬೇಕು ಅಂದರೆ ಹೈಜೀನ್ ಪ್ರಾಕ್ಟೀಸಸ್. ಈಗ ಯಾವಾಗಲೂ ಪ್ರೈವೇಟ್ ಪಾರ್ಟ್ ಜಾಗದಲ್ಲಿ ಡ್ರೈ ಆಗಿ ಇಟ್ಕೊಳ್ಬೇಕು, ಕ್ಲೀನಾಗಿ ಇಟ್ಕೊಳ್ಬೇಕು. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಅಂಶ, ತೊಳ್ಕೊಳ್ಳೋವಾಗ ಮುಂಭಾಗದಿಂದ ಹಿಂಭಾಗ ತೊಳಿಬೇಕು. ಯಾವುದೇ ಕಾರಣಕ್ಕೂ ಹಿಂಭಾಗದಲ್ಲಿ ತೊಳೆದು ಅದೇ ಕೈನ ಮುಂಭಾಗಕ್ಕೆ ಹಾಕಬಾರ್ದು. ಯಾಕಂದ್ರೆ ಇಲ್ಲಿರೋ ಬ್ಯಾಕ್ಟೀರಿಯಾ, ರೆಕ್ಟಮ್ನಲ್ಲಿರೋ ಬ್ಯಾಕ್ಟೀರಿಯಾ ವೆಜೈನಾಗೆ ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಇರುತ್ತೆ, ತುಂಬ ಇನ್ಫೆಕ್ಷನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತೆ ವೆಜೈನಾನ ಕ್ಲೀನ್ ಮಾಡಬೇಕು ಅಂತ ಸೆಂಟೆಡ್ ಕೆಮಿಕಲ್ ಪ್ರಾಡಕ್ಟ್ಸ್ ಏನು ಬೇಡಪ್ಪ, ಮೈಲ್ಡ್ ಸ್ನಾನ ಮಾಡುವಂಥ ಸೋಪೆ ನೀರಿನೊಟ್ಟಿಗೆ ಕ್ಲೀನ್ ಮಾಡಿದ್ರೆ ಸಾಕು. Water is amazing, ನೀರು ಸಾಕು. ಮತ್ತೆ ವೆಜೈನಾ is self cleansing ಅಂತ ಗೊತ್ತಿರಲಿ. ಮತ್ತೆ ಮಕ್ಕಳು ಬ್ರೀದೆಬಲ್ ಕ್ಲೋದಿಂಗ್ ಹಾಕ್ಕೊಳ್ಬೇಕು. ಈಗಿನ ಮಕ್ಳನ್ನ ನೀವು ಗಮನಿಸಿ ನೋಡಿದ್ರೆ ಟೈಟ್ ಫಿಟ್ಟಿಂಗ್ ಲೆಗ್ಗಿಂಗ್ಸ್, ಅದು ಯಾಕೆ ಅಮ್ಮಂದಿರು, ನಾನು ಲೆಗ್ಗಿಂಗ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ. ಆ ಲೆಗ್ಗಿಂಗ್ಸ್ ಹಾಕಿಸ್ಬೇಡಿ, ಶಿಮ್ಮರಿ ಕ್ಲೋತ್ಸ್ ಬೇಡ, ಲೂಸ್ ಫಿಟೆಡ್ ಕ್ಲೋತ್ಸ್ ಕೊಡಿ ಮಕ್ಕಳಿಗೆ. ಮಾತಾಡ್ತಾ ಇರಿ, ನೀವು ಕೂಡ ಅದನ್ನ ಪಾಲಿಸಿ, ನಿಮ್ಮ ನೋಡಿ ಮಕ್ಳು ಕಲ್ತ್ಕೊಳ್ತಾರೆ. ಗಾಳಿ ಆಡುವಂಥ ಬಟ್ಟೆ, ಆದಷ್ಟು ಕಾಟನ್ ಬಟ್ಟೆ ಬಳಸಿ. ಮತ್ತೆ ಜೀನ್ಸು, ಡಾರ್ಕ್ ಕಲರ್ ಕ್ಲೋತ್ಸ್ನ ಅವಾಯ್ಡ್ ಮಾಡಿ. ದಿಶಾ ನಾನು ಗಮನಿಸಿದಾಗ ನೋಡಿದ್ರೆ ಯಾವಾಗಲೂ ಜೀನ್ಸ್ ಹಾಕೊಳ್ಳೋದು, ಮತ್ತೆ ಸೋಫಾ ಮೇಲೆ ಕುತ್ಕೊಳ್ಳೋದು ಅಥವಾ ಹಾಸಿಗೆ ಮೇಲೆ ಕುತ್ಕೊಳ್ಳೋದು, ಅಲ್ಲೂ ಕೂಡ ಸ್ವೆಟ್ ಆಗ್ತಾ ಇರುತ್ತಲ್ವಾ. ಸೊ ಅಂಥದ್ದು ಏನೇನು ಪ್ರಾಕ್ಟೀಸಸ್ ನಿಮ್ಮ ಮಕ್ಳಿಗೆ ಇಂಪ್ಯಾಕ್ಟ್ ಮಾಡ್ತಿದೆ ಅಂತ ಗಮನಿಸಿ. ಮತ್ತೆ ಮಕ್ಕಳು ಸ್ಕಿನ್ ಟಚ್ ಆಗಿ ಹಾಕೊಳ್ಳೋ ಅಂಥ ಬಟ್ಟೆ ಏನು, ಅಂಡರ್ ಗಾರ್ಮೆಂಟ್, ಕಾಚ, ಆ ಕಾಚ ಬಟ್ಟೆ ಸಿಂಥೆಟಿಕ್ ಇರ್ಕೂಡ್ದು, ಕಾಟನ್ ಇರಬೇಕು. ಪ್ಲೀಸ್ ಅದನ್ನ ಗಮನಿಸಿ. ಹೈಡ್ರೇಷನ್, ಮಕ್ಕಳು ನೀರು ಚೆನ್ನಾಗಿ ಕುಡಿಬೇಕು. ಡಿಹೈಡ್ರೇಟ್ ಆಗ್ಬಿಟ್ರೆ ವೆಜೈನಲ್ ಮಾಯಿಶ್ಚರ್ ಲೆವೆಲ್ಸ್ ಅಂದ್ರೆ ಯೋನಿನಲ್ಲಿ ಡ್ರೈನೆಸ್ ಆಗಿ ಇಚ್ಚಿಂಗ್, ನವೆ ಆಗೋದು ಕಾಮನ್ ಆಗ್ಬಿಡುತ್ತೆ ಅವಾಗ. ಸೊ ಹೆಚ್ಚಿಗೆ ನೀರು ಕುಡಿಬೇಕು ಅವರು, ಇಲ್ಲ ಮಜ್ಜಿಗೆ, ಎಳನೀರು, ಕೋಕಮ್ ಜ್ಯೂಸ್, ಆ ಥರದ್ದು ಬಹಳಷ್ಟು ಹೆಲ್ತ್ ಡ್ರಿಂಕ್ಸ್ ಇರುತ್ತೆ, ಅದನ್ನ ಮಕ್ಕಳಿಗೆ ಕೊಡ್ಬೋದು. ಮತ್ತೆ ಡಿಹೈಡ್ರೇಟ್ ಆಗ್ತಾರೆ ಅಂತ ಯಾವುದೋ ಒಂದು ಜ್ಯೂಸ್ ಕೊಡಕ್ ಹೋಗ್ಬೇಡಿ. ಹೊರಗಡೆ ಸಿಗುವಂತಹ ಜ್ಯೂಸ್ ಅಂಗಡಿನಲ್ಲಿ ಮಾಡಿರುವಂತಹ ಸಕ್ಕರೆಯುಕ್ತ ಜ್ಯೂಸ್ ಕೂಡ ಡೇಂಜರಸ್ ಮಕ್ಕಳಿಗೆ. ಈಗ ಆ ಹೆಚ್ಚಿಗೆ ಸಕ್ಕರೆ ದೇಹಕ್ಕೆ ಸೇರೋದ್ರಿಂದ ವೆಜೈನಲ್ ಮೈಕ್ರೋಬಯೋಮ್ ಡಿಸ್ರಪ್ಟ್ ಆಗುತ್ತೆ. ಇದರಿಂದ ಏನಾಗುತ್ತೆ, ಪಿ ಹೆಚ್ ಇಂಬ್ಯಾಲೆನ್ಸ್ ಆಗುತ್ತೆ, ಈಸ್ಟ್ ಮತ್ತೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ಸ್ ಹೆಚ್ಚಿಗೆ ಆಗುತ್ತೆ ನಮ್ಮ ಹೆಣ್ಮಕ್ಳಲ್ಲಿ. ಶೆಕೆಗಾಲದಲ್ಲೇನು ಯಾವಾಗಲೂ ಮಕ್ಕಳಿಗೆ ಸ್ವಿಮ್ಮಿಂಗ್ ಮಾಡೋದು ಇಷ್ಟಾನೇ ಅಲ್ವಾ? ಆದರೆ ಶೆಕೆಗಾಲದಲ್ಲಿ ಒಂದು ಹೆಜ್ಜೆ ನಾವು ಮೋಟಿವೇಟ್ ಮಾಡ್ತೀವಿ ಸ್ವಿಮ್ ಮಾಡು ಅಂತ. ಸ್ವಿಮ್ ಹೈಜೀನ್ ಹೆಣ್ಮಕ್ಳಿಗೆ ಬಹಳ ಮುಖ್ಯ, ಎಲ್ಲರಿಗೂ ಮುಖ್ಯ. ಸೊ ನೀರಿಂದ ಆಚೆ ಬಂದ ತಕ್ಷಣ ಶವರ್ ಮಾಡಬೇಕು, ಒಳ್ಳೆ ನೀರಲ್ಲಿ ಮೈ ತೊಳ್ಕೊಳ್ಬೇಕು, ಮತ್ತೆ ಬಟ್ಟೆ ಇಮಿಡಿಯೇಟ್ ಆಗಿ ಚೇಂಜ್ ಮಾಡ್ಬಿಡ್ಬೇಕು, ಒದ್ದೆ ಇಡಬಾರ್ದು ಯಾವತ್ತು ನಮ್ಮ ದೇಹ ಜಾಸ್ತಿ ಹೊತ್ತು. ಮತ್ತೆ ಲೂಸ್ ಸ್ವಿಮ್ ವೇರು ಸಿಗುತ್ತಪ್ಪ, ಯಾವಾಗಲೂ ಮೈಗೆ ಅಂಟ್ಕೊಂಡಿರೋ ಸ್ವಿಮ್ ವೇರೇ ಹಾಕೋಬೇಕು ಅಂತೇನಿಲ್ಲ. ಆಮೇಲೆ ಸ್ವಿಮ್ಮಿಂಗ್ ಕ್ಲಬ್ಸ್ ಈಗ ನಮ್ಮ ಮಕ್ಳಿಗೆ ಸೇರಿಸ್ತೀವಲ್ವಾ, ತುಂಬಾ ಫೇಮಸ್ಗಿಂತ ಎಲ್ಲಿ ತುಂಬಾ ಕಡಿಮೆ ಕ್ರೌಡ್ ಇದೆಯೋ, ಎಲ್ಲಿ ಕೋಚ್ ಚೆನ್ನಾಗಿದ್ರೋ, ಎಲ್ಲಿ ಬೆಳಗ್ಗೆನೆ ಕ್ಲಾಸಸ್ ಇದೆಯೋ, so that they are safe ಅನ್ನೋದನ್ನ ನೋಡಿ ಮಾಡ್ಬೋದು. ಮತ್ತೆ ಹೋಟೆಲ್ಗೆ ಏನಾದರೂ ಹೋಗ್ತಿದ್ದೀರಾ ಅಂದ್ರೆ ಡುಯ್ ಅಂತ ಡುಮ್ಕೋದು ಬೇಡ. ಸೊ ಏನಿದೆ ಡುಮ್ಕದು ಅನ್ನ, ಸಾರಿ ದುಮ್ಕದು ಬೇಡ. ಓಕೆ, ಸೊ ಅಲ್ಲಿ ಕ್ಲೀನಿಂಗ್ ಮಾಡೋರ್ನ ವಿಚಾರಿಸಿ, ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡ್ತೀರಾ ಅನ್ನೋದೆಲ್ಲ ನೋಡಿ ಒಂಚೂರು ಹೆಂಗ್ ಕ್ಲೀನಾಗಿ ಕಾಣ್ತಿದೆ ಅಂತ. ಸೊ ಈ ಹೆಲ್ದಿ ಹ್ಯಾಬಿಟ್ಸ್ನ ನಾವು ನಮ್ಮ ಮಕ್ಕಳಿಗೆ ಈಗ್ಲಿಂದಾನೇ ಪ್ರಾಕ್ಟೀಸ್ ಮಾಡಿಸ್ಬೇಕು. ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ತಾ ಬರುತ್ತೆ, ಓಕೆ ವೆಜೈನಲ್ ಹೆಲ್ತ್ ಒಳ್ಳೇದು, ನನಗೆ ಈಗ್ಲಿಂದಾನೇ ನನ್ನ ಯೋನಿ ಚೆನ್ನಾಗಿ ನೋಡ್ಕೊಂಡ್ರೆ ನನ್ನ ಪ್ಯೂಬರ್ಟಿ ದೊಡ್ಡೋಳಾದಾಗ ನನಗೆ ಅದು ಆರೈಕೆ ಒಳ್ಳೇದು ಆಗತ್ತೆ, ನಾನು ಮೆಟರ್ನಿಟಿ ಟೈಮಲ್ಲಿ, ಮದುವೆ ಆಗಿದ್ದ ಟೈಮಲ್ಲಿ ಎಲ್ಲ ಇದು ಬಹಳ ಲಾಂಗ್ ಟರ್ಮ್ ಹೆಲ್ತ್ ಮಕ್ಕಳಿಗೆ ಅರಿವು ಮೂಡಿಸ್ದಾಗ ಆಗುತ್ತೆ. ನಾಚಿಕೆ ಇಲ್ದಂಗೆ ನಾವೆಲ್ಲ ಹೆಲ್ದಿ ಇನ್ಫಾರ್ಮೇಶನ್ ನಮ್ಮ ಮಕ್ಳಿಗೆ ಕೊಟ್ಟಾಗ ಅವರು ಚೆನ್ನಾಗಿ ಬೆಳೀತಾರೆ. ಮತ್ತೆ ಯಾವತ್ತೂ ಹೇಳಿ ಮಾಡೋದಕ್ಕಿಂತ ಮಾಡಿ ತೋರಿಸಿದ್ರೆ ನಮ್ಮ ಮಕ್ಕಳು ನಮ್ಮನ್ನ ನೋಡಿ ಫಾಲೋ ಮಾಡ್ತಾರೆ. So let us follow healthy habits. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮುಂಚೆನೆ ಹೇಳಿದೆ, ಗುಡ್ ಟಚ್ ಬ್ಯಾಡ್ ಟಚ್ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತ. ಅದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಇದೆ, ಬಹಳಷ್ಟು ಜನ ಇಷ್ಟಪಟ್ಟಿದ್ದೀರಾ ಅದನ್ನ. ಸಿಂಪಲ್ ಕಾನ್ಸೆಪ್ಟ್, ಮಕ್ಕಳಿಗೆ ಗುಪ್ತಾಂಗಗಳನ್ನ ಹೇಗೆ ಬೇರೆಯವರು ಮುಟ್ಟೋದಕ್ಕೆ ಬಿಡ್ಕೂಡ್ದು, ಯಾಕೆ ಬಿಡ್ಕೂಡ್ದು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ. ಮತ್ತೆ ಚಿಕ್ಕ ಮಕ್ಕಳಲ್ಲಿ ಹೊಟ್ಟೆಗೆ ಹುಳು ಬಂತು, ಹುಳದ ಔಷಧಿ ಹಾಕು, ತಿಂತಾನೆ ಇಲ್ಲ ಮಗು, ಯಾಕೆ ನೀನು ಹುಳದ ಔಷಧಿ ಹಾಕಿಲ್ಲ ಇನ್ನ ಅಂತ ಓವರ್ the counter medicine ತೊಗೊಂಡ್ ಬಂದು ಮಕ್ಳಿಗೆ ಹಾಕಬಾರ್ದು. ಹೊಟ್ಟೆ ಹುಳ ಬಂದಾಗ ಹೆಂಗ್ ಗೊತ್ತಾಗತ್ತೆ, ಏನ್ ಮಾಡ್ಬೇಕು, ಯಾವಾಗ ಡಾಕ್ಟರ್ ಹತ್ರ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಆ ವಿಡಿಯೋನಲ್ಲಿ ಪೂರ್ತಿ ಡೀಟೇಲ್ಸ್ ಕೊಟ್ಟಿದ್ದೀನಿ, ಅದನ್ನು ಚೆಕ್ ಮಾಡಿ. ಸೊ ಮುಂಚೆ ಹೇಳ್ದಂಗೆ ಟಾಟ್ಸ್ ಅಂಡ್ ಮಾಮ್ಸ್ ಫುಡ್ಸ್ನ ಫೌಂಡರ್ ನಾನು. ಒಂದು ಕಾಲದಲ್ಲಿ ನನ್ನ ಮಗಳು, I mean ಈಗ ಅವಳಿಗೆ ಹತ್ತು ವರ್ಷ, ಅವಳಿಗೆ ಸಾಲಿಡ್ ಇಂಟ್ರಡಕ್ಷನ್ ಮಾಡುವಾಗ ಕೆಮಿಕಲ್ಲು, ಪ್ರಿಸರ್ವೇಟಿವ್, ಸಕ್ಕರೆ ಇಲ್ಲದೆ ಇರೋ ಆಹಾರನೇ ಸಿಗ್ಲಿಲ್ಲ ನನಗೆ ಮಾರ್ಕೆಟ್ನಲ್ಲಿ. ಸೊ ನನ್ ನಾನೇ ತಯಾರು ಮಾಡಲಿಕ್ಕೆ ಶುರು ಮಾಡಿದೆ. ಆ್ಯಂಡ್ ಗೊತ್ತಾಯಿತು ಮಾರ್ಕೆಟಲ್ಲಿ ನೀಡಿದೆ, ಬಹಳಷ್ಟು ಪೇರೆಂಟ್ಸ್, ಪೋಷಕರು ಹೆಲ್ದಿ ಫುಡ್ಸ್ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ ಅಂತ ಗೊತ್ತಾದಾಗ ಈ Tots and Moms food brand ಶುರುವಾಯಿತು. ಸೊ ನಮ್ಮಲ್ಲಿ ಕೆಮಿಕಲ್ ಫ್ರೀ, ಆರ್ಗ್ಯಾನಿಕ್ ಮತ್ತೆ ಪ್ರಿಸರ್ವೇಟಿವ್ಸ್ ಯಾವುದು ಬಳಸದೆ ನಾವು ರಾಸಾಯನಿಕಗಳನ್ನ ಬಳಸದೆ ಶಿಶು ಆಹಾರ ಮಾಡ್ತೀವಿ. ಇನ್ಸ್ಟೆಂಟ್ ಸೀರಿಯಲ್, ಸರಿ, ವಡ್ರಾಗಿ ಹಿಟ್ಟು, ರಾಗಿ ಸರಿ, ಆ ಥರದ್ದೆಲ್ಲ ಸರಿ ಐಟಮ್ಸು, ಡ್ರೈ ಫ್ರೂಟ್ ಮಿಕ್ಸಸ್ ಸಿಗುತ್ತೆ. ದೊಡ್ಡ ಮಕ್ಕಳಿಗೆ ಹಾಲಿಗೆ ಹಾಕುವಂಥ ಪುಡಿ ಈಗ ಬಹಳ ಟ್ರೆಂಡಿಂಗ್ ಟಾಪಿಕ್ಕು. ಹಾಲಿಗೆ ಹಾಕ್ತಿರುವಂಥ ಪುಡಿಗಳಲ್ಲಿ ಹೆಚ್ಚಿಗೆ ಸಕ್ಕರೆ ಅಂಶ ಇದೆ. ಬಟ್ ನಮ್ಮಲ್ಲಿ ಬೆಲ್ಲ, ಡೇಟ್ಸು, ಖರ್ಜೂರ, ಮಿಲೆಟ್ಸ್, ಸಿರಿಧಾನ್ಯಗಳು ಮತ್ತು ಡ್ರೈ ಫ್ರೂಟ್ಸ್, ಒಣ ಹಣ್ಣುಗಳಿಂದ ಮಾಡಿರುವಂತಹ ಹಾಲಿನ ಪುಡಿ ಸಿಗುತ್ತೆ. ಪ್ಲೀಸ್ ಚೆಕ್ ಮಾಡಿ ಅದನ್ನು. ಮಿಲೆಟ್ ಆ್ಯಂಡ್ ಜಾಗರಿ ಕುಕೀಸ್ ಇದೆ, ಪ್ಯಾನ್ ಕೇಕ್ ಮಿಕ್ಸಸ್ ಇದೆ. ಮತ್ತು ಮಹಿಳೆಯರಿಗಾಗಿ ರೀಸೆಂಟಾಗಿ ಕೂಡ ಪ್ರಾಡಕ್ಟ್ಸ್ ಲಾಂಚ್ ಮಾಡಿದ್ದೀವಿ. ಚಿಕ್ಕ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಪ್ಯೂಬರ್ಟಿ ಟೈಮಲ್ಲಿ ದೊಡ್ಡವರಾದಾಗ ನಮ್ಮಲ್ಲಿ ಮೆಂತೆ ಉಂಡೆ, ಮೆಂತೆ ಹಿಟ್ಟು ಮಾಡ್ಕೊಡ್ತೀವಲ್ಲ, ಅದಿದೆ ನಮ್ಮ ವೆಬ್ಸೈಟಲ್ಲಿ. ಮತ್ತು folic, iron and calcium cookies ಕೂಡ ಸಿಗುತ್ತೆ, ಅದನ್ನು ಕೂಡ ತಪ್ಪದೆ ನೋಡಿ. ಸೊ ನಮ್ಮ ಪ್ರಾಡಕ್ಟ್ಸ್ ಬೆಂಗಳೂರಿನ ಮತ್ತು ಮೈಸೂರಿನ ನಮ್ಮ ಸ್ಟೋರ್ನಲ್ಲಿ, tots and moms dot com ವೆಬ್ಸೈಟಲ್ಲಿ, Amazon, Flipkart, First Cry, Big Basket, ಮೀಶೋನಲ್ಲಿ ಕೂಡ ಸಿಗುತ್ತೆ. ಸೊ ಅಲ್ಲೆಲ್ಲ ನೀವು ಹೋಗಿ ತಗೊಳ್ಬೋದು. ಸೊ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ. ಹೀಗೆ ನಮ್ಮ ವಿಡಿಯೋ ನೋಡಿ ನನ್ನ ಪ್ರೋತ್ಸಾಹಿಸ್ತೀರಿ. ನಮ್ಮ ಪ್ರಾಡಕ್ಟ್ಸ್ ಇಷ್ಟ ಆದರೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸೋ ಅಂಥದ್ದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋ ರೆಕಮೆಂಡೇಶನ್ ಏನು, ಏನು ಮಾಡಲಿ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ, ಬಾಯ್ ಬಾಯ್.